ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ಪಡೆಯೋಣ. ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಮಲೆನಾಡಿನಲ್ಲಿ ವರುಣನ ಅಬ್ಬರ ಜೋರಾಗಿದೆ. ಈ ಕುರಿತ ಹೆಚ್ಚಿನ ಮಾಹಿತಿ ಏನಿದೆ?
ನಂದಿನಿ, ಮಲೆನಾಡಿನಾದ್ಯಂತ ವ್ಯಾಪಕ ಮಳೆ ಆಗ್ತಾ ಇದೆ. ಅತಿ ಹೆಚ್ಚು ಮಳೆ ಸಹ ಬೀಳ್ತಾ ಇದೆ. ಹಾಗಾಗಿ shivamogga ಜಿಲ್ಲೆ ಮಾತ್ರ ಅಲ್ಲ, ಅಕ್ಕಪಕ್ಕದ ಮಲೆನಾಡ ಜಿಲ್ಲೆಗಳು ಸಹ ವ್ಯಾಪಕ ಮಳೆ ಆಗ್ತಾ ಇದೆ. ಈಗ ಮಳೆಯ ಪ್ರಮಾಣ ನಾವು ಕೆಲವು ದಿನಗಳ ಹಿಂದೆ ಅಂದ್ರೆ ಜುಲೈ 19 ಅಥವಾ ಜುಲೈ 18, 19ಕ್ಕೆ ಹೋಲಿಸಿದ್ರೆ ಇವತ್ತು ಮಳೆ ಪ್ರಮಾಣ ಕಡಿಮೆ ಇದೆ. 86 ಮಿಲಿಮೀಟರ್ ಮಳೆ ಆಗಿದೆ ಎಲ್ಲಿ ಅಂತಂದ್ರೆ thirthahalli ನಲ್ಲಿ. ಇದು ಕಳೆದ 24 ಗಂಟೆಯ ಅತಿ ಹೆಚ್ಚು ಮಳೆಯ ದಾಖಲೆ 84 ಮಿಲಿಮೀಟರ್. ಆದ್ರೆ ಇಲ್ಲೇ ಜುಲೈ 16ನೇ ತಾರೀಕು ಇಲ್ಲಿ 120 ಮಿಲಿಮೀಟರ್ ಮಳೆ ಆಗಿತ್ತು thirthahalli ನಲ್ಲಿ. 17ನೇ ತಾರೀಕು 17ರಿಂದ ಸರಿಸುಮಾರು ಒಂದು 3-4 ದಿನ 80, 81, 83 ಈ ರೀತಿನೇ ಮಳೆ ಆಗ್ತಾ ಇತ್ತು. ಆದ್ರೆ ಈಗಲೂ ಸಹ ಮಳೆ ಆಗಿದೆ, 86 ಆಗಿದೆ. ಅತಿ ಹೆಚ್ಚು ಮಳೆ thirthahalli ತಾಲೂಕಿನಲ್ಲಿ ಬಂದಿದೆ. ಇನ್ನು ಸಾಗರದಲ್ಲೂ ಸಹ 55 ಬಂದಿದೆ. ಆಮೇಲೆ ಇನ್ನು ಹೊರತುಪಡಿಸಿ ಹೊಸನಗರದಲ್ಲಿ 77 ಮಿಲಿಮೀಟರ್ ಮಳೆ ಆಗಿದೆ. ಇದನ್ನ ಬಿಟ್ರೆ ಇನ್ನ ಬಯಲುಸೀಮೆ ತಾಲೂಕುಗಳೇನಿದೆ shivamogga ಜಿಲ್ಲೆಯಲ್ಲಿ, ಅಲ್ಲಿ ಸ್ವಲ್ಪ ಮಳೆ ಪ್ರಮಾಣ ಕಡಿಮೆನೇ ಇದೆ ಅಂತ ಹೇಳ್ಬೋದು. ಇನ್ನು ಉಳಿದಂತೆ ಜಲಾಶಯಗಳಲ್ಲೂ ಸಹ ನೀರಿನ ಸಂಗ್ರಹ ಏರ್ತಾ ಇದೆ. ಇನ್ನ ಲಿಂಗನಮಕ್ಕಿ ಜಲಾಶಯದಲ್ಲಿ ಬಹುಶಃ ಈ ಬಾರಿ ಭರ್ತಿಯಾಗುವ ನಿರೀಕ್ಷೆ ಕಾಣ್ತಾ ಇದೆ ಲಿಂಗನಮಕ್ಕಿ ಜಲಾಶಯದಲ್ಲಿ. ಅಲ್ಲಿ ಈಗ ಅಲ್ಲಿ 1802.7 ಅಂದ್ರೆ 1803 ಅಡಿಯಷ್ಟು ನೀರು ಅಲ್ಲಿ ಸಂಗ್ರಹ ಆಗಿದೆ. ಒಂದು 1819 ಅಂತಂದ್ರೆ ಇನ್ನೊಂದು 15 ಅಡಿಯಷ್ಟು ನೀರು ಬಂದ್ರೆ ಆ ಲಿಂಗನಮಕ್ಕಿ ಜಲಾಶಯ ಸಹ ಭರ್ತಿ ಆಗುತ್ತೆ. ಮತ್ತೆ ಒಳಹರಿವು ಸಹ ಚೆನ್ನಾಗಿದೆ, ಅಲ್ಲಿ 53,000 ಕ್ಯೂಸೆಕ್ ಅಷ್ಟು ನೀರು ಹರಿದು ಬರ್ತಾ ಇದೆ. ಇನ್ನು ಭದ್ರಾ ಜಲಾಶಯದಲ್ಲೂ ಸಹ ಉತ್ತಮ ಒಂದು ಸಂಕೇತ ಕಾಣ್ತಾ ಇದೆ. ಕಳೆದ ವರ್ಷ 153 ಅಡಿ ನೀರಿತ್ತು ಇದೇ ದಿನ. ಆದ್ರೆ ಇವತ್ತಿನ ದಿವಸ 171 ಅಡಿ ನೀರಿದೆ, 171.6, ಸರಿಸುಮಾರು 172, 182 ಅಡಿಯ ಈ ಜಲಾಶಯ ಏನಿದೆ ಈಗ ಭರ್ತಿಯಾಗುವ ಸಾಧ್ಯತೆ ಇಲ್ಲೂ ಸಹ ಕಾಣ್ತಾ ಇದೆ. ಭದ್ರಾ ನದಿ ನೀರು ಜಾಸ್ತಿಯಾಗಿ ಭದ್ರಾ ಜಲಾಶಯವು ಭರ್ತಿ ಆಗ್ಬೋದು ಅಂತ ಹೇಳಿ. ಇನ್ನು ತುಂಗಾ ಯಾವತ್ತೂ ಭರ್ತಿಯಾಗಿದೆ. ಇಲ್ಲಿ ಈಗ ಒಳಹರಿವು 37,000 ಕ್ಯೂಸೆಕ್ ಒಳಹರಿವು. ಭದ್ರಾ ಮತ್ತೆ ತುಂಗದಲ್ಲಿ ಒಳಹರಿವು ಹೆಚ್ಚಾಗ್ತಾ ಇರೋದ್ರಿಂದ ಇದರ ಪರಿಣಾಮ ನಮಗೆ ಹೊಸಪೇಟೆಯ ತುಂಗಭದ್ರಾ ಜಲಾಶಯದಲ್ಲಿ ಗೊತ್ತಾಗ್ತಾ ಇದೆ. ಅಲ್ಲಿ ಸರಿಸುಮಾರು 35,000 35,000 35,500 ಕ್ಯೂಸೆಕ್ ನೀರು ಹರಿದು ಬರ್ತಾ ಇದೆ ಅಲ್ಲಿ.
ಹೋಗುವಂತಹ ಸಂದರ್ಭದಲ್ಲಿ ಮಕ್ಕಳ ಜೀವ
ಯಾಕೆ ಅಂತಂದ್ರೆ ಈಗ ತುಂಗಾ, ಭದ್ರಾ ಮತ್ತೆ ವರದಾ ನದಿಯಲ್ಲಿ ಏನು ನೀರು ಬರ್ತಾ ಇದೆ, ಈ ನೀರು ಸೇರ್ತಾ ಇರೋದ್ರಿಂದ ಅಲ್ಲಿ ಈಗ ಸರಿಸುಮಾರು 101 TMC ಅಷ್ಟು ನೀರು ಅಲ್ಲಿ ಸಂಗ್ರಹ ಆಗಿದೆ ತುಂಗಭದ್ರಾ ಜಲಾಶಯ ಅಣೆ ಭದ್ರಾ ಇಲ್ಲಿ ಹೊಸಪೇಟೆ ಡ್ಯಾಮ್ ನಲ್ಲಿ. ಈಗ ಅಲ್ಲಿ ಇನ್ನೇನು ಭರ್ತಿ ಆಗ್ಲಿಕ್ಕೆ 1-2-3 ಅಡಿ ಮಾತ್ರ ಬಾಕಿ ಇದೆ. ಆದ್ರೂ ಸಹ ಇಲ್ಲಿ ನೀರನ್ನ ಹೊರಗೆ ಬಿಡ್ತಾ ಇದ್ದಾರೆ. 75,000 80,000 ಕ್ಯೂಸೆಕ್ ಅಷ್ಟು ನೀರು ಆ ತುಂಗಭದ್ರಾ ನದಿಗೆ ಹರಿದು ಬರ್ತಾ ಇದೆ. ಹಾಗಾಗಿ ಈ ಮೂಲಕ ಆಂಧ್ರ ಪ್ರದೇಶದ ಜನತೆಯೂ ಸಹ ಖುಷಿಯಾಗುವಂತ ಒಂದು ಸುದ್ದಿ ಇದೆ.
ಆದ್ರೆ ಈಗ ಇಲ್ಲಿ ಏನು ಅಂತಂದ್ರೆ ಕ್ರಸ್ಟ್ ಗೇಟ್ ಗಳನ್ನ ಒಂದು 10 ಕ್ರಸ್ಟ್ ಗೇಟ್ ಗಳನ್ನ 1 ಅಡಿಯಷ್ಟು ಮಾತ್ರ ಅಲ್ಲಿ ಈಗ ಸೈಜ್ ಮಾಡಿದ್ದಾರೆ. ತುಂಗಭದ್ರಾ ಜಲಾಶಯ ಹೊಸಪೇಟೆನಲ್ಲಿ 10 ಕ್ರಸ್ಟ್ ಗೇಟ್ ಗಳನ್ನ, ಅಂದ್ರೆ 33 ಕ್ರಸ್ಟ್ ಗೇಟ್ ಗಳನ್ನ ಅಲ್ಲಿ ತೆರೆಯುವ ಅವಕಾಶ ಇದೆ. ಆದ್ರೆ ಆ ಒಳಹರಿವಿನ ಪ್ರಮಾಣ ಏನಾದ್ರೂ 1.5 ಲಕ್ಷ ತಲುಪಿದ್ರೆ 33 ಕ್ರಸ್ಟ್ ಗೇಟ್ ಗಳನ್ನು ಅಲ್ಲಿ ತೆಗಿತಾರೆ. ಇಲ್ಲ ಅಂತಂದ್ರೆ ಇನ್ನ ಅಲ್ಲಿ ಪ್ರಮಾಣ ನೋಡ್ಕೊಂಡು ಏನ್ ಬೇಕೋ ಹೇಗ್ ಬೇಕೋ ಆ ರೀತಿ ಆ ಸಂದರ್ಭದಲ್ಲಿ ತೀರ್ಮಾನವನ್ನು ತಗೋತಾರೆ. ಈಗ ಅಲ್ಲಿ 10 ಕ್ರಸ್ಟ್ ಗೇಟ್ ಗಳನ್ನ ಮಾತ್ರ ತೆಗೆದು ಒಂದಿಷ್ಟು ನೀರನ್ನ ಅಲ್ಲಿ ಹೊರಗೆ ಹರಿಸ್ತಾ ಇದ್ದಾರೆ. ಹಾಗಾಗಿ ಉತ್ತಮ ಮಳೆ ಈಗ ಮಲೆನಾಡಿನಲ್ಲಿ ಆಗ್ತಾ ಇರೋ ಕಾರಣಕ್ಕಾಗಿನೇ ಅಲ್ಲಿ ಬಯಲುಸೀಮೆಯಲ್ಲೂ ಸಹ ಒಂದು ಉತ್ತಮವಾದಂತ ಒಂದು ವಾತಾವರಣ ಅಲ್ಲಿ ಕಂಡು ಬರ್ತಾ ಇದೆ. ಇನ್ನು shivamogga ಜಿಲ್ಲೆನಲ್ಲಿ ಇನ್ನು ಕೆಲವು ಅಣೆಕಟ್ಟುಗಳಿದೆ. ಯಾವುದು ಮಾಣಿ ಆಗಿರ್ಬೋದು, ಪಿಕಪ್ ಡ್ಯಾಮ್ ಆಗಿರ್ಬೋದು, ಚಕ್ರ, ಸಾವೆ ಹಕ್ಲು, ಈ ಅಣೆಕಟ್ಟುಗಳಲ್ಲೂ ಸಹ ಉತ್ತಮ ನೀರು ಸಂಗ್ರಹ ಆಗ್ತಾ ಇದೆ. ಈಗ ಮಾಣಿ ಡ್ಯಾಮ್ ನಲ್ಲಿ 583 ಅಡಿಯಷ್ಟು ನೀರು ಈಗ ಅಲ್ಲಿ ಸಂಗ್ರಹ ಆಗಿರೋ ನೀರು ಅಂದ್ರೆ ಗರಿಷ್ಠ ಅದು 594 ಅಡಿ, ಮ್ಯಾಕ್ಸಿಮಮ್ ವಾಟರ್ ಲೆವೆಲ್ 595 ಅಡಿ ಅಂತ ಹೇಳ್ಬೋದು. ಅಲ್ಲಿ 583 ಅಡಿ ಅಷ್ಟು ನೀರಿದೆ. ಅಂದ್ರೆ ಇನ್ನೊಂದು 10-12 ಅಡಿ ಬಾಕಿ ಇದೆ ಅಲ್ಲಿ. ಹಾಗೆ ಅಲ್ಲಿ ಮಳೆ ಪ್ರಮಾಣ ಸಹ ತುಂಬಾ ಉತ್ತಮ ಮಳೆ ಆಗ್ತಾ ಇದೆ. ಈ ಮಾಣಿ ಡ್ಯಾಮ್ನ ಜಲಾಶಯದ ಇಲ್ಲಿ ಮಳೆ ಸರಿಸುಮಾರು ಒಂದು 253 ಮಿಲಿಮೀಟರ್ ಅಷ್ಟು ಮಳೆ ಆಗ್ತಾ ಇದೆ. ಅಂದ್ರೆ ಅತಿ ಹೆಚ್ಚು ಮಳೆ ಈ ಮಾಣಿ ಡ್ಯಾಮ್ನ ಜಲಾಶಯದ ವ್ಯಾಪ್ತಿಯಲ್ಲಿ ಕಾಣಿಸ್ತಾ ಇದೆ. ಇನ್ನ ಚಕ್ರ ಡ್ಯಾಮ್ ಅಲ್ಲೂ ಅಷ್ಟೇ, ಮತ್ತೆ ಸಾವೇಕ್ಲು ಡ್ಯಾಮ್ ಅಲ್ಲೂ ಸಹ ಉತ್ತಮ ಮಳೆನೇ ಆಗ್ತಾ ಇದೆ. ಮಾಣಿ ಡ್ಯಾಮ್ ನಲ್ಲಿ ಅಲ್ಲಿ 253 ಇದ್ರೆ ಯಡೂರು ಸುತ್ತಮುತ್ತ ಅಲ್ಲಿ 206 ಮಿಲಿಮೀಟರ್ ಅಷ್ಟು ಮಳೆ. ಅಂದ್ರೆ ಇವೆಲ್ಲವೂ ಸಹ ಹುಲಿಕಲ್ ಘಾಟ್ ಆಸ್ಪಾಸ್ನಲ್ಲಿ ಇರ್ತಕ್ಕಂಥ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಅಂತ ನಾವೇನ್ ಹೇಳ್ತೀವಿ, ಹುಲಿಕಲ್ ಮತ್ತೆ ಯಡೂರು ಇಲ್ಲಿ ಇರ್ತಕ್ಕಂಥ ಒಂದು ಮಳೆ ಪ್ರಮಾಣ ಇಲ್ಲಿ 253 ಮಾಣಿಲಾದ್ರೆ ಯಡೂರಿನಲ್ಲಿ 206 ಇದೆ, ಹುಲಿಕಲ್ನಲ್ಲಿ 176 ಇದೆ, ಮಾಸ್ತಿಕಟ್ಟೆ 175, ಚಕ್ರದಲ್ಲಿ 275 ಮಿಲಿಮೀಟರ್ ಮಳೆ ಆಗಿದೆ. ಅತಿ ಹೆಚ್ಚು ಮಳೆ ಚಕ್ರದಲ್ಲಿ ಕಳೆದ 24 ಗಂಟೆಯಲ್ಲಿ ಕಾಣಿಸ್ತಿರೋದು ಚಕ್ರದಲ್ಲಿ 275 ಮಿಲಿಮೀಟರ್. ಸಾವೆ ಹಕ್ಲಲ್ಲೂ ಅಷ್ಟೇ 230 ಮಿಲಿಮೀಟರ್ ಮಳೆ. ಹಾಗಾಗಿ ಇದೇನ್ ನಾವು ಹೊಸನಗರ ಮತ್ತೆ thirthahalli ಯ ಗಡಿ ಭಾಗ ಏನಿದೆ ಆ ಗಡಿ ಭಾಗದಲ್ಲಿ ಮತ್ತೆ ಹುಲಿಕಲ್ ಘಾಟು, agumbe ಘಾಟ್ ಇರ್ತಕ್ಕಂಥ ಈ ಪ್ರದೇಶದಲ್ಲಿ ಅತಿ ಹೆಚ್ಚು ಮಳೆ ಕಾಣಿಸ್ಕೊಳ್ತಾ ಇದೆ. ಹಾಗಾಗಿ ಈ ಬಾರಿ ಬೇಡ ಬೇಡ ಜನ ಎಷ್ಟು ನಿರೀಕ್ಷೆ ಮಾಡಿದ್ರ ಮಳೆ ಬಗ್ಗೆ, ಆದ್ರೆ ಈಗ ಅತಿ ಹೆಚ್ಚು ಮಳೆ ಕಾಣಿಸ್ಕೊಳ್ತಾ ಇದೆ. ಜನರಿಗೆ ನಿಜವಾಗ್ಲೂ ಒಂದು ಸಂತಸದ ವಿಷಯ. ಆದ್ರೆ ನಿರಂತರವಾಗಿ ಮಳೆ ಬರ್ತಾ ಇದೆ, ಈಗ ಪುಷ್ಯ ಮಳೆ ಬರ್ತಾ ಇದೆ. ಈಗ ಇದಾದ್ಮೇಲೆ ಬರ್ತಕ್ಕಂಥ ಮಳೆಗಳೇನಿದೆ, ಪುಷ್ಯ ಆಗಿರ್ಬೋದು, ಮಗೆ ಮಳೆ ಆಗಿರ್ಬೋದು, ಇವೆಲ್ಲವೂ ಸಹ ಗ್ಯಾರಂಟಿ ಮಳೆಗಳೇ. ರೈತರಿಗೆ ಗೊತ್ತು ಇನ್ನ ನಮಗೆ ಒಂದು 15-20 ದಿನ ತಿಂಗಳವರೆಗೂ ಸಹ ನಿರಂತರವಾಗಿ ಮಳೆ ಬರುತ್ತೆ ಅಂತ. ಆದ್ರೆ ಕಳೆದ 3-4 ವರ್ಷಗಳಿಂದ ಏನು ಮಳೆ ನಿರೀಕ್ಷೆ ಮಾಡ್ತಾ ಇದ್ರು ಅದಕ್ಕಿಂತ ಅತಿ ಹೆಚ್ಚು ಮಳೆ ಈ ಬಾರಿ ಬರ್ತಾ ಇರೋದ್ರಿಂದ ಒಂದ್ ರೀತಿ ಸಂತಸ ಇದೆ ರೈತರಿಗೆ. ಜಲಾಶಯಗಳು ಭರ್ತಿ ಆಗ್ತಾ ಇದೆ, ಕೆರೆ ಕಟ್ಟೆಗಳು ಭರ್ತಿ ಆಗ್ತಾ ಇದೆ, ಈ ಬಾರಿ ಸಮೃದ್ಧಿಯ ವಾತಾವರಣ ಇದೆ ಅಂತೇಳಿ. ನಂದಿನಿ.
ಹಾಗೆಯೇ ಪ್ರಮುಖವಾಗಿ ಹೊಸನಗರ ತಾಲೂಕಿನಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಕೆಲ ಕಡೆ ಮರಗಳು ಧರೆಗುರುಳಿವೆ, ವಿದ್ಯುತ್ ಕಂಬಗಳು ನೆಲಕಚ್ಚಿದೆ. ಈ ಕುರಿತ ಅಪ್ಡೇಟ್ಸ್ ಏನಿದೆ?
ಇಂತಹ ಘಟನೆಗಳು shivamogga ಜಿಲ್ಲೆಯಲ್ಲಿ ಮತ್ತೆ ಮಲೆನಾಡು ಜಿಲ್ಲೆಗಳಲ್ಲಿ ಅಲ್ಲಲ್ಲೇ ನಡೀತಾನೆ ಇದಾವೆ. ಮರಗಳ ಕಾರುಗಳ ಮೇಲೆ ಮರಗಳು ಬಿದ್ದಂತ ಘಟನೆಗಳು ಶರಾವತಿ ಹಿನ್ನೀರಿನಲ್ಲಿ ಮತ್ತೆ ಹೊಸನಗರ ಭಾಗದಲ್ಲಿ ಸುಮಾರು ಕಡೆ ಆಗಿದೆ. ಆಮೇಲೆ ಧರೆ ಜರುಗಿದ ಪ್ರಸಂಗಗಳು ಸಹ ಅಲ್ಲಲ್ಲಿ ನಡೆದಿದೆ. ಆ ಧರೆಯನ್ನ ನೇರವಾಗಿ ಕತ್ತರಿಸಿದಂತ ಪರಿಣಾಮವಾಗಿ ಅವೈಜ್ಞಾನಿಕವಾಗಿ ಧರೆಗಳನ್ನ ಗುಡ್ಡಗಳನ್ನ ಕಡಿದ ಪರಿಣಾಮವಾಗಿ ಅಲ್ಲಿ ಧರೆ ಜರುಗ್ತಾ ಇದೆ, ಮಣ್ಣು ಕುಸಿತಾ ಇದೆ ಗುಡ್ಡಗಳಿಂದ. ಇಂತಹ ಪ್ರಕರಣಗಳು ಹಲವು ಕಡೆ ದಾಖಲಾಗಿದೆ. ಇನ್ನು ಮರಗಳಂತೂ ರಸ್ತೆಗೆ ಅಡ್ಡಲಾಗಿ ಬೀಳೋದು ಒಂದು ಬಹಳ ಕಾಮನ್ ಆದಂತ ಒಂದು ಘಟನೆ ಆಗ್ಬಿಟ್ಟಿದೆ ಮಲೆನಾಡಿನಾದ್ಯಂತ. ಅವರನ್ನ ತಕ್ಷಣ ತೆರವು ಮಾಡ್ತಕ್ಕಂತ ಕೆಲಸವನ್ನ ಮಾಡ್ತಾ ಇದ್ದಾರೆ, ಇಲಾಖೆಯವರು ಮಾಡ್ತಾ ಇದ್ದಾರೆ. ಕಂದಾಯ ಇಲಾಖೆಯು ಸಹ ಈ ಬಗ್ಗೆ ಹೆಚ್ಚಿನ ಜವಾಬ್ದಾರಿನ ವಹಿಸಿದೆ. ಅಲ್ಲಿ ಕೆಲವು ಸಣ್ಣ ಪುಟ್ಟ ಘಟನೆಗಳು ಮತ್ತೆ ಪ್ರಾಣಾಪಾಯವಾದಂತ ಘಟನೆಗಳು ಆಗಿದೆ. ಸಂಕವನ್ನು ದಾಟುವಾಗ ಕಾಲು ಜಾರಿ ಬಿದ್ದಂತ ಪ್ರಕರಣ ಆಗಿರ್ಬೋದು, ಬೇರೆ ಬೇರೆ ಪ್ರಕರಣ ಆಗಿರ್ಬೋದು. ಮಳೆಗಾಲದಲ್ಲಿ ಕಾರುಗಳ ಮೇಲೆ ಮರಗಳು ಬಿದ್ದಿದ್ದು ಅಥವಾ ಬಸ್ಸುಗಳು ಮತ್ತು ಲಾರಿಗಳು ರಸ್ತೆಯ ಪಕ್ಕದಲ್ಲಿ ಸ್ಕಿಡ್ ಆಗಿ ಹೋಗಿ ಬಿದ್ದಿದ್ದು, ಇಂತಹ ಹಲವು ಘಟನೆಗಳು ವರದಿಯಾಗಿದ್ದಾವೆ. ಆದ್ರೆ ಈ ಕಂದಾಯ ಇಲಾಖೆ ಕಟ್ಟೆಚ್ಚರ ವಹಿಸಿದೆ. ಎಲ್ಲೆಲ್ಲ ರೋಡ್ಗಳು ಬ್ಲಾಕ್ ಆಗುತ್ತೆ ತಕ್ಷಣ ತೆರವು ಮಾಡ್ತಕ್ಕಂಥ ಕೆಲಸವನ್ನ ಜಿಲ್ಲಾಧಿಕಾರಿಗಳ ಸೂಚನೆ ಮೇರೆಗೆ ಆಯಾ ತಾಲೂಕಿನ ಅಧಿಕಾರಿಗಳು ಅದನ್ನ ಕ್ರಮ ತೆಗೆದುಕೊಂಡಿದ್ದಾರೆ. ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.
I thank on behalf of our alumni association, thank you sir for accepting our invitation. The next, our Mr. Sir, I thank you for attending this program, sir. Another important officer, Director of Research, Dr. B.M. Bhushan sir, and on behalf of all the alumni.